ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ AK Kannada Vlogs. ಸ್ನೇಹಿತರೆ, ಇವತ್ತು ನಾವು ಬೆಳಗಾವಿ ಹತ್ತಿರ ಇರ್ತಕ್ಕಂಥ ಒಂದು ಸುಂದರವಾದ ಬೆಟ್ಟದ ಮೇಲೆ ಇರ್ತಕ್ಕಂಥ ಒಂದು ಕೋಟೆಗೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೇವೆ.
ಹೌದು, ಅದು ಯಾವುದಂದ್ರೆ ನಮ್ಮ yellur fort. Yellur fort ಅನ್ನೋದಕ್ಕಿಂತಲೂ ಇದು Rajhansgad ಅಂತ ಕರೀತಾರೆ ಈ ಪ್ಲೇಸನ್ನು.
ಹೌದು, ಅತಿ ಸುಂದರವಾದಂತಹ ಪ್ರದೇಶ ಸ್ನೇಹಿತರೆ. ಮೇಲೆ ಹೋದ ಹೋದಾಗೆ ಅನೇಕ ದೇವಾಲಯಗಳನ್ನು ಕೂಡ ನೋಡ್ತೇವೆ ಆ ಕೋಟೆಯ ಒಳಗಡೆ.
ಹಾಗೂ ಇದು ಬೆಳಗಾವಿಯಿಂದ ತುಂಬ ಹೈಟಲ್ಲಿ ಇರೋದ್ರಿಂದ ಸುತ್ತ ಬೆಳಗಾವಿದ್ದು ವ್ಯೂ ಕಾಣುತ್ತೆ, ತುಂಬ ಸುಂದರವಾಗಿ ಕಾಣುತ್ತೆ.
ಹೌದು, ಪೂರ್ತಿ ಬೆಳಗಾವನ್ನು ನೋಡ್ಬೋದು ಇಲ್ಲಿಂದ. ಇದು ಸುಮಾರು ಒಂದು ಎರಡೂವರೆ ಸಾವಿರ ಎತ್ತರ, ಅಂದರೆ ಸಮುದ್ರ ಮಟ್ಟದಿಂದ ಏಳ್ನೂರ ಐವತ್ತು ಮೀಟರ್ನಷ್ಟು ಎತ್ತರ ಇರತಕ್ಕಂತಹ ಬೆಟ್ಟದ ಪ್ರದೇಶ.
ಹೌದು
ಸೊ ಅದರ ಮೇಲೆ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ರಟ್ಟ ರಾಜವಂಶದ ಕಾಲದಲ್ಲಿ ನಿರ್ಮಾಣ ಆಗಿತ್ತು ಅಂತ ಇತಿಹಾಸ ಹೇಳುತ್ತೆ.
ಹೌದು, ಬನ್ನಿ ಹೋಗೋಣ, ನಾವು ನೋಡೋಣ ಆ ಕೋಟೆಯನ್ನು.
ಅದೇ ರೀತಿಯಾಗಿ ಈ ಕೋಟೆಯ ವಿಶೇಷತೆ, ಮಹತ್ವ ಮತ್ತು ಇತಿಹಾಸವನ್ನು ತಿಳಿಯೋಣ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ, ಅದ್ಭುತವಾದ ಒಂದು ವ್ಯೂ ಕಾಣುತ್ತೆ.
ಈಗ ಕೋಟೆಯ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಳಗ್ ದಾರಿ ಇದೆಯಾ? ಹೌದಾ? Welcome to Rajhansgad, ಬನ್ನಿ ಹೋಗೋಣ.
ಸೊ ರಾಜಹಂಸಗಡ ಬರ್ತಿದ್ದ ಹಾಗೆ ಇಲ್ಲಿ ಪಾರ್ಕಿಂಗ್ ಮಾಡಿ ಪಕ್ಕದಲ್ಲಿರ್ತಕ್ಕಂತಹ ಈ ಮಹಾದ್ವಾರದ ಮೂಲಕ ಒಳಗಡೆ ಹೋಗಬೇಕಾಗುತ್ತೆ.
ತುಂಬ ಚೆನ್ನಾಗಿದೆ ಅಲ್ಲ ಕೋಟೆ?
ಹೌದು, ಇಲ್ಲೂ ಕೂಡ ಮೆಟ್ಲಿದ್ದಾವೆ.
Welcome to Rajhansgad, ಬನ್ನಿ ಹೋಗೋಣ.
ಹಾಂ ನೋಡಿ, ಇದೊಂದು ಸ್ಟೆಪ್ಸ್ ಹತ್ತಿ ಮೇಲೆ ಹೋದರೆ ನಿಮಗೆ ದೇವಸ್ಥಾನ ಸಿಗುತ್ತೆ. ಹಾಗೆ ಶಿವಾಜಿ ಮಹಾರಾಜರ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ, ಪ್ರತಿಮೆ, ಅದು ಕೂಡ ಸಿಗುತ್ತೆ. ಈ ರಾಜಹಂಸಗಡ ಬೆಟ್ಟವನ್ನು ಏರ್ತಾ ಏರ್ತಾ ಮೇಲೆ ಬಂದಾಗೆ ನಮಗೆ ಸಿಗೋದು ಫಸ್ಟಿಗೆ ಒಂದು ಶಿವನ ದೇವಾಲಯ, ಶ್ರೀ ಸಿದ್ದೇಶ್ವರ ದೇವರ ದೇವಾಲಯ ಇದೆ. ಅದೇ ರೀತಿಯಾಗಿ ಪಕ್ಕದಲ್ಲಿ ಸಣ್ಣ ಸಣ್ಣ ದೇವಾಲಯಗಳು ಕೂಡ ನೋಡ್ಬೋದು. ಅದೇ ರೀತಿಯಾಗಿ ಬೆಟ್ಟದ ಮೇಲೆ ನೀವು ದೊಡ್ಡ ಶ್ರೀ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನು ಕೂಡ ನೋಡ್ಬೋದು. ಒಂದು ಸಿಹಿ ನೀರಿನ ಬಾವಿ ಕೂಡ ಇದೆ ಇಲ್ಲಿ. ಬನ್ನಿ ಒಂದೊಂದಾಗಿ ನೋಡುವ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಶ್ರೀ ಸಿದ್ದೇಶ್ವರ ದೇವರ ಗುಡಿ, ಶಿವನ ದೇವಾಲಯ. ಅದೇ ರೀತಿಯಾಗಿ ಪಕ್ಕದಲ್ಲಿ ಸಣ್ಣ ಸಣ್ಣ ಗುಡಿಗಳಿದ್ದಾವೆ. ಒಂದು ರಾಮೇಶ್ವರ ದೇವರ ಗುಡಿ, ಅದೇ ರೀತಿಯಾಗಿ ಆ ಕಡೆ ಇರೋದು ಐದು ಪಾಂಡವರ ಗುಡಿ ಅಂತ.
ಮುಂದೆ ಹೋದರೆ ನಮಗೆ ಭವ್ಯವಾದ ಶಿವಾಜಿಯ ಮೂರ್ತಿ ಕಾಣುತ್ತೆ. ಒಂದು ಮೂವತ್ತು ಅಡಿಗಳಷ್ಟು ಎತ್ತರವಾದ ಮೂರ್ತಿಯನ್ನು ನಾವು ನೋಡ್ಬೋದು.
ಹೌದು ನೋಡಿ, ಭವ್ಯವಾದ ಶಿವಾಜಿ ಮಹಾರಾಜರ ಪ್ರತಿಮೆ ಇಲ್ಲಿಂದ ಅದ್ಭುತ ಕಾಣ್ತಾ ಇದೆ. ಮುಂದೆ ಹೋಗಿ ನೋಡುವ ಬನ್ನಿ.
yellur fort, Rajhansgad ಅಲ್ವಾ?
ಹೌದು
ಹೆಸರು ಕೇಳುವಾಗಲೇ ಖುಷಿ ಆಗುತ್ತೆ.
ಹೌದು, ಅದೊಂಥರ ರಾಜರ ಕಾಲದಲ್ಲಿ ಇರ್ತಕ್ಕಂಥ ಹೆಸರು ಇನ್ನೂ ಉಳ್ಕೊಂಡಿದೆ ಅಂತ ಅನಿಸುತ್ತೆ, ರಾಜಹಂಸಗಡ ಅಂತ.
ಹೌದು. ಇಲ್ಲೇ ಶಿವಾಜಿ ಮಹಾರಾಜರ ಪ್ರತಿಮೆಯ ಮುಂದ್ಗಡೆ ನಮಗೆ ಅದು ಸಿಹಿ ನೀರಿನ ಬಾವಿ ಏನಂದ್ವಲ್ಲ ಅದು ಕಾಣುತ್ತೆ. ದೊಡ್ಡ ಬಾವಿ ಇದೆ, ಹಳೆಯ ಕಾಲದ ಬಾವಿ.
ಸೊ ಮೇಲ್ಗಡೆ ಎಲ್ಲ ಗ್ರಿಲ್ ಹಾಕಿ ಪ್ಯಾಕ್ ಮಾಡಿದ್ದಾರೆ.
ಹೌದು, ಆ ಕಡೆ ನೋಡ್ಬೋದಂತ ಬನ್ನಿ. ದೊಡ್ಡದಿದೆ, ತುಂಬ ದೊಡ್ಡದಿದೆ
ಹೌದು,
ಸಿಹಿ ನೀರಿನ ಬಾವಿ.
ಇಲ್ಲಿ ಮೆಟ್ಲಿದೆ, ಬಟ್ ಬಂದ್ ಮಾಡಿದ್ದಾರೆ. ಇಲ್ಲಿ ಮರ ನೋಡಿ, ಮರದಲ್ಲಿ ಒಂದು ಎಲೆ ಕೂಡ ಇಲ್ಲ, ಆದರೆ ಹೂ ಮಾತ್ರ ಅರಳಿದೆ. ಹೂ ಅಲ್ಲಿ ಮೇಲ್ಗಡೆ ಎಲ್ಲ ಕೊಂಬೆಗೆಲ್ಲ ಹೂವಿದೆ.
ನೋಡಿದಿ ಕೋಟೆ ಹೇಗಿದೆ? ಸೂಪರಾ
<laughs> ವಾವ್, ಇಲ್ಲಿ ನೋಡಿ, ಇಲ್ಲಿಂದ ಪೂರ್ತಿ ಬೆಳಗಾವಿ ನಗರ ಕಾಣ್ ನೋಡ್ಬೋದು ನೋಡಿ. ಬೆಟ್ಟದ ಮೇಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ.
ಅಲ್ವಾ?
ಹೌದು.
ಸಖತ್ತಿದೆ ವಾತಾವರಣ.
ಹ್ಞೂ Rajhansgad.
yellur fort ಅಥವಾ Rajhansgad ಏನೋ ಇದೆಯಲ್ಲ, ಇದು ಬೆಳಗಾವಿ ಜಿಲ್ಲೆಯಲ್ಲಿರುವ ಒಂದು ಐತಿಹಾಸಿಕ ಸ್ಥಳವಾಗಿದೆ. ಯಾಕಂದರೆ ಇದನ್ನು ಹನ್ನೆರಡನೇ ಶತಮಾನದಲ್ಲಿ ರಟ್ಟ ರಾಜವಂಶಕ್ಕೆ ಸೇರಿದ ರಾಜರಾದ ಬಿ ಜಿ ರಾಜ ಎಂಬುವರು ಇದನ್ನು ಸ್ಥಾಪನೆ ಮಾಡಿದರು. ಇದೇನಿದೆಯಲ್ಲ, ಇದು ಬೆಳಗಾವಿ ಕೋಟೆಗೆ ಒಂದು ಕಾವಲು ಗೋಪುರವಾಗಿ, ಅಂದರೆ ಇದು ತುಂಬ ಹೈಟಲ್ಲಿ ಇರೋದ್ರಿಂದ ಇದನ್ನು ಒಂದು ವಾಚಿಂಗ್ ಟವರ್ ಆಗಿ ಆ ಕಾಲದಲ್ಲಿ ನಿರ್ಮಾಣ ಮಾಡಿದರು. ಇದರಿಂದ ಏನಾಗುತ್ತೆ, ಯಾವುದೇ ಶತ್ರು ಸೈನ್ಯ ದಾಳಿ ಮಾಡಿದ್ರು ಈ ಪ್ಲೇಸಲ್ಲಿ ನಿಂತು ನೋಡಿದರೆ ಎಲ್ಲಾನು ಗೊತ್ತಾಗ್ತಿತ್ತು ಆ ರಟ್ಟ ರಾಜರಿಗೆ ಅಂತ. ಈ ರಾಜಗೋಪುರ ಅಥವಾ ಕಾವಲು ಗೋಪುರವನ್ನು ಇಲ್ಲಿ ಸ್ಥಾಪನೆ ಮಾಡಿದರು. ಇಲ್ಲಿ ನೋಡಿ, ನಾವೀಗ ಕೋಟೆಯ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಖತ್ತಾಗಿದೆ ದಾರಿ, ಮಸ್ತ್ ಕಾಣುತ್ತೆ ನೋಡಿ. ಈ ಕಡೆಯಿಂದ ಹೇಗೆ ಕಾಣುತ್ತೆ ನೋಡಿ ವ್ಯೂ.
yellur fort, ಈ ರಾಜಹಂಸಗಡ ಅಂತ ಏನು ಕರಿತೀವಲ್ಲ ಸ್ನೇಹಿತರೆ, ಇಲ್ಲಿಂದ ಒಂದು ಮಾರ್ಕಂಡೇಯ ನದಿಗೆ ಉಪನದಿಯಾಗಿ ಒಂದು ಬಳ್ಳಾರಿ ನಾಲಾ ಅಂತಕ್ಕಂಥ ಒಂದು ನದಿ ಇಲ್ಲಿಂದ ಉಗಮ ಆಗುತ್ತೆ. ಅದು ಒಂದು ವಿಶಿಷ್ಟತೆ ಇಲ್ಲಿ ಈ ಪ್ರದೇಶದಲ್ಲಿ. ಅದೇ ರೀತಿಯಾಗಿ ನೀವು ಕೂಡ ಈ yellur fort ರಾಜಹಂಸಗಡ ಅಂತ ಏನು ಕರಿತೀವಲ್ಲ, ಇಲ್ಲಿ ಬರ್ತೀರಾ ಅಂತಂದ್ರೆ ಇದು ಬೆಳಗಾವಿಯಿಂದ ಹತ್ತಿರಾನೇ ಇದೆ. ಬೆಳಗಾವಿ ಶಹರದಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ನೀವು ಟ್ರಾವೆಲ್ ಮಾಡಿದರೆ, ಅಂದರೆ ಖಾನಪ ಖಾನಾಪುರ ರಸ್ತೆಗೆ ಮಾರ್ಗವಾಗಿ ಬಂದರೆ ಈ ಯೆಲ್ಲೂರು ಫೋರ್ಟ್ಗೆ ಬರ್ಬೋದು, ಈಸಿಯಾಗಿ ರೀಚ್ ಆಗ್ಬೋದು. ರಸ್ತೆ ಕೂಡ ತುಂಬ ಸುಂದರವಾಗಿದೆ, ಅಂದರೆ ಕಾರು ಬೈಕು ಎಲ್ಲವನ್ನು ತರಬಹುದು. ಅದೇ ರೀತಿಯಾಗಿ ಬರುವ ದಾರಿ ಕೂಡ ಅಷ್ಟೊಂದು ಚೆನ್ನಾಗಿದೆ. ಈ ಪ್ರದೇಶಕ್ಕೆ ಬರ್ತೀರಾ ಅಂದರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಅದ್ಭುತವಾಗಿ ಕಾಣುತ್ತೆ. ಬರೋ ರಸ್ತೆ ಕೂಡ ಅಷ್ಟೊಂದು ಸುಂದರವಾಗಿ ಕಾಣುತ್ತೆ.
ಹಾಗೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ.
ಹೌದು, ಇಲ್ಲಿಂದ ಬೆಳಿಗ್ಗೆ ಮತ್ತು ಸಾಯಂಕಾಲ ಬಂದರೆ ಬೆಳಿಗ್ಗೆ ಸೂರ್ಯೋದಯ ಹಾಗೆ ಸಾಯಂಕಾಲ ಸೂರ್ಯಾಸ್ತವನ್ನು ಕೂಡ ನೋಡ್ಬೋದು. ಯಾಕಂದರೆ ಹೈಟ್ ಆಗಿ ಇರ್ತಕ್ಕಂಥ ಪ್ಲೇಸ್ ಇದು.
ಹೌದು, ಇದು ಬಳ್ಳಾರಿ ನಾಲ ಅಂತ ನಾವೇನು ಹೇಳಿದ್ವಲ್ಲ, ಇದು ಮಳೆಗಾಲಕ್ಕೆ ತುಂಬ ಅಂದರೆ ತುಂಬ ಜಾಸ್ತಿಯಾಗಿ ಹರಿಯುತ್ತೆ. ಬೆಳಗಾವಿಗೆ ಏನು ಇದು ಬರುತ್ತಲ್ಲ, ನೆರೆ ಬರುತ್ತಲ್ಲ, ಮೇಯ್ನಾಗಿ ಅದರಿಂದಲೇ ಬರುತ್ತೆ ಅಂತಾರೆ.
ಅಲ್ಲ, ಮಳೆಗಾಲದಲ್ಲಿ ಇಲ್ಲಿ ಶೇಖರಣೆ ಆಗಂಥ ನೀರು ಹರಿದು ಹೋಗುತ್ತಲ್ಲ, ಅದೇ ಬಳ್ಳಾರಿ ನಾಲ ಆಗಿ ಮುಂದೆ ಮಾರ್ಕಂಡೇಯ ನದಿಗೆ ಸೇರುತ್ತೆ.
ಹೌದು ಹೌದು
ಅಷ್ಟು ನೀರು ಹರಿದು ಹೋಗುತ್ತೆ. ಮತ್ತು ಇದು ಪಶ್ಚಿಮ ಘಟ್ಟ ಪ್ರದೇಶ ಅಲ್ಲ, ಆ ರೀತಿಯಾಗಿ ತುಂಬ ಮಳೆ ಬೀಳುತ್ತೆ ಇಲ್ಲಿ.
ಹೌದು. ಇಲ್ಲಿಂದಲೂ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣುತ್ತೆ
ಹೌದು ನೋಡಿ, ಅಲ್ಲಿಂದ ಅದೇ ರಸ್ತೆಯಿಂದ ಮೇಲೆ ಬರಬೇಕಾಗತ್ತೆ.
ಅಲ್ಲ.
ರಸ್ತೆ ಬೆಟ್ಟದವರೆಗೂ ಕೊಂಡೋಗುತ್ತೆ. ಅಲ್ಲಿ ಪಾರ್ಕಿಂಗ್ ಮಾಡಿ ಸ್ವಲ್ಪ ಒಂದು ಎರಡುನೂರು ಮೀಟರ್ ನೀವು ಮೇಲೆ ಹತ್ಕೊಂಡು ಬಂದರೆ ಈ ಕೋಟೆಯನ್ನು ಹತ್ತಿ ಬರ್ಬೋದು.
ಮೇನ್ ವಾಚ್ ಟವರಿಂದ ನೋಡುವ ನಾವೀಗ ರಾಜರ ಕಾಲದಲ್ಲಿ ಹೇಗೆ ನೋಡ್ತಿದ್ರು ಅಂತ.
ಹೌದು,
ಇಲ್ಲಿಂದ ಕೂತು ನೋಡ್ತಿದ್ರ?
ಅಲ್ಲಿಂದನೂ ನೋಡ್ತಾ ಇದ್ರು. ಆಮೇಲೆ ಇಲ್ಲಿ ಏನು ಇದು ಇದೆ ಅಲ್ಲ, ಇಲ್ಲಿ ನೋಡು, ಇದು ಏನಿದೆ ಅಲ್ಲ, ಇಲ್ಲಿಂದ ಹೀಗೆ ಬಂದೂಕುಗಳನ್ನು ಇಲ್ಲಿಟ್ಟು ಅಲ್ಲಿಂದ ಅವರಿಗೆ ಶೂಟ್ ಮಾಡ್ತಾ ಇದ್ರು ಅಂತ ಕಾಣುತ್ತೆ. ಅದು ಅದಕ್ಕೆ ಇರ್ತಕ್ಕಂಥ ಕಾಣೆಗಳು ಇವು.
ಇಲ್ಲಿಂದ ನೋಡಿ, ಮೇಲಿಂದ ವ್ಯೂ ಹೆಂಗೆ ಕಾಣುತ್ತೆ ನೋಡಿ. ಕೋಟೆಯ ದ್ವಾರ ಬಾಗಿಲಿದು, ಇಲ್ಲಿಂದ ಹೇಗೆ ಕಾಣುತ್ತೆ ನೋಡಿ. ಕೋಟೆಯ ಮೇಲೆ ನಿಂತ್ಕೊಂಡಿದ್ದೀವಿ ನಾವೀಗ ಅಲ್ವಾ?
ಹೌದು, ಕೋಟೆ ಅಂದರೆ ತುಂಬ ವಿಶಾಲವಾದಂಥ ಕೋಟೆ ಅಲ್ಲ, ಇದು ಆ್ಯಕ್ಚುಲಿ ರಕ್ಷಣಾ ಗೋಪುರವಾಗಿ ಇದನ್ನು ಉಪಯೋಗಿಸ್ತಾ ಇದ್ರಂತೆ. ಅದೇ ರೀತಿಯಾಗಿ ಸೈನಿಕರು ಇಲ್ಲಿ ಕಾವಲು ಕಾಯ್ತಾ ಇದ್ರು, ಅಂಥದ್ದೊಂದು ಕೋಟೆ ಇದು.
yellur fort Rajhansgad ಏನಿದೆಲ್ಲ ಸ್ನೇಹಿತರೆ, ಇದನ್ನು ಕಟ್ಟಿಸಿದವರು ರಟ್ಟ ರಾಜವಂಶಸ್ಥರು. ನಂತರ ಕಾಲಕ್ರಮೇಣವಾಗಿ ಅನೇಕ ರಾಜವಂಶಸ್ಥರ ಆಡಳಿತಕ್ಕೆ ಇದು ಒಳಗ ಒಳಪಡುತ್ತೆ. ರಟ್ಟರ ನಂತರ ಯಾದವರು, ಹೊಯ್ಸಳರು, ಹಾಗೆ ಆದಿಲ್ ಶಾಹಿಗಳು, ನಂತರ ಮರಾಠರು, ಬ್ರಿಟಿಷರ ಆಡಳಿತಕ್ಕೂ ಇದು ಒಳಪಡುತ್ತೆ. ಅದೇ ರೀತಿಯಾಗಿ ಕಾಲಕ್ರಮೇಣ ಇದು ಬೆಳವಣಿಗೆ ಹೊಂದಿ ಈಗ ಪ್ರೆಸೆಂಟ್ಲಿ ನಮಗೆ ಇಲ್ಲಿ ನೋಡ್ತಕ್ಕಂಥ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಕಟ್ಟಿದ್ದಾರೆ. ದೇವಸ್ಥಾನ ಸಂರಕ್ಷಣೆ ಆಗಿದೆ. ಸೊ ಅದೇ ರೀತಿಯಾಗಿ ತುಂಬ ಅದ್ಭುತವಾದಂತಹ ಸುಂದರ ನೋಟವನ್ನು ಇದು ನೀಡುತ್ತೆ. ಹಾಗೇ ಸ್ನೇಹಿತರೆ, ಈ yellur fort Rajhansgad ಏನು ವಾಚ್ ಟವರ್ ಇದೆಯಲ್ಲ, ಈ ಕೋಟೆಯಿಂದ ಬೆಳಗಾವಿ ಕೋಟೆವರೆಗೂ ಒಂದು ಸುರಂಗ ಮಾರ್ಗ ಇತ್ತು ಅಂತ ಕೂಡ ನಂಬಿಕೆ ಇದೆ. ಇಲ್ಲಿಂದ ಅಂದರೆ ಆಡಳಿತ ಅಲ್ಲಿಂದ ಮಾಡ್ತಾ ಇದ್ರಲ್ಲ, ಸೊ ಇಲ್ಲಿ ಒಂದು ಅವರಿಗೆ ವಿಶಿಷ್ಟವಾದಂತಹ ಒಂದು ಭದ್ರತೆ ಈ ಗೋಪುರ ಒದಗಿಸ್ತಾ ಇತ್ತು.
ಇಲ್ಲೇ ನೋಡಿ, ಅದು ಸುರಂಗ ದಾರಿ, ಇಲ್ಲೇ ಒಳಗೆ ಹೋಗೋದು. ಓ, ಸುರಂಗ ದಾರಿ. ಒಳಗೆ ದಾರಿ ಇದೆಯಾ? ಹೌದಾ? ಅಲ್ಲಿ ಕಾಣುತ್ತೆ ಏನಾದರೂ?
ಎಲ್ಲ ಗಿಡ ಮರ ಎಲ್ಲ ಕಾಣಿಸುತ್ತೆ ಅಲ್ಲಿ.
ಹೌದಾ? ದಾರಿ ಇಲ್ಲ, ಅಲ್ಲೇ ನೋ ನಿಂತು ನೋಡೋದು. ಇಲ್ಲಿ ನೋಡಿ, ಸುರಂಗ ದಾರಿಯಲ್ಲಿ ಬೆಳಗಾವಿಗೆ ಹೋಗೋಣ ನಾವು. ಓಹೋ, ದಾರಿ ನೋಡಿ, ಇಲ್ಲಿಂದ ಓಪನ್ ಆಗುತ್ತೆ ಇದು. ಇದು ಸೀದಾ. ಮೊದಲು ದಾರಿ ಇರ್ಲಿಲ್ಲಲ್ಲ ಕೋಟೆಗೆ, ಇಲ್ಲಿಂದಲೇ ಎಲ್ಲರೂ ನಡ್ಕೊಂಡು ಬರ್ತಾ ಇದ್ರು.
ಅಜ್ಜಿಯರ ವಯಸ್ಸೆಷ್ಟ್ರಿ ನಿಮ್ಗ?
ಏನು ತಿಳಿಬೇಕು ಮಗ, ನಾನು ಸಾಲಿ ಕಲ್ತೇವು.
ನೈಂಟಿ ರೀ, ನೈಂಟಿ
ಕುರಿ ಕುರಿ ಕಾಯಾರ ಕುರಿ ಕಾಯಾರ.
ನೈಂಟಿ, ತೊಂಬತ್ತು ನೋಡ್ರಿ. ತೊಂಬತ್ತು ವಯಸ್ಸಿನಾಗ ನೀವು ಇಷ್ಟು ಮೆಟ್ಲ ಹತ್ತಿ ಮ್ಯಾಲೆ ಬಂದಿರಿ ಅಂದ್ರೆ ಅದ ಗ್ರೇಟ್.
ಅವ ಕರ್ದಲ್ಲ ಮತ್ತೆ ಮಗ ಅವ ಮ್ಯಾಗ ನೋಡೋ ಮಗ.
ಹಾ ಹೌದು ಹೌದು ಹೌದು. ಮತ್ತೆ ಕರೆದ ಮೇಲೆ ಬರ್ಲೇಬೇಕಲ್ರಿ ಅವ್ರ ಇದಕ್ಕೆ ಸನ್ನಿಧಿ.
ಮತ್ತು ಮಕ್ಕಳು ಇವರೆಲ್ಲ ಮಕ್ಕಳಲ್ಲ ಇವರು.
ಹೌದು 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 ರೀ, ಒಳ್ಳೇದು.
ಪ್ರೇರಣೆ ಅಮ್ಮ.
ಹೌದು. ಅಲ್ಲ, ಈ ವಯಸ್ಸಲ್ಲಿ ಅಷ್ಟೊಂದು ಕಷ್ಟ ಐತಿ, ನಮ್ಗೆ ಕಷ್ಟ ಅನ್ಸುತ್ತೆ ಕೆಲವೊಂದ್ಸಲ. ಅವ್ರು ಈ ವಯಸ್ಸಾಗ ಮೇಲೆ ಬಂದಾರ ಅಂದ್ರೆ ಗ್ರೇಟ್. ಹೌದು, ಖುಷಿ ಆತ್ರಿ.
ಖುಷಿ ಆಯ್ತು, ಖುಷಿ ಆಯ್ತು.
ಹಾ,
ಏನ್ ಹೆಸರು ನಿಮ್ದ?
ಆ ಸತ್ತವ ತೆಕ್ಕನಾರ.
ಹೆಸ್ರೇನ್ರಿ?
ನೋಡಿದ್ರಲ್ಲ ಸ್ನೇಹಿತರೆ, yellur fort ರಾಜಹಂಸಗಡವನ್ನು, ತುಂಬ ಅದ್ಭುತವಾದಂತಹ ಸ್ಥಳ.
ಹೌದು.
ಸೊ ನಮ್ಮ ಬೆಳಗಾವಿ ಕೋಟೆಗೆ ಇದು ಒಂದು ಭದ್ರತೆಯನ್ನು ಒದಗಿಸ್ತಾ ಇತ್ತು ಅನ್ನೋದು ಇತಿಹಾಸ ತಿಳಿದು ತುಂಬ ಖುಷಿ ಆಯಿತು. ಅದೇ ರೀತಿಯಾಗಿ ಇಲ್ಲಿಯ ಪರಿಸರವನ್ನು ಈ ಚಳಿಗಾಲದಲ್ಲಿ ಹಾಗೂ ಮಳೆಗಾಲದಲ್ಲಿ ತುಂಬ ಅದ್ಭುತವಾದಂತಹ ಪರಿಸರ ಇಲ್ಲಿರುತ್ತೆ.
ಹಾಗೆ ಇದು ಒಂದು ನದಿಯ ಮೂಲ ಅನ್ನೋದು ಒಂದು ಖುಷಿ ಕೊಡುವಂತ ವಿಚಾರ.
ಹೌದು. ಸೊ ಆ ರೀತಿಯಾಗಿ ತುಂಬ ಒಳ್ಳೆಯ ಟೈಮನ್ನು ನಾವಿಲ್ಲಿ ಸ್ಪೆಂಡ್ ಮಾಡಿದ್ದೀವಿ. ನೀವು ಕೂಡ ಬೆಳಗಾವಿ ಏನಾದರೂ ಪ್ರವಾಸ ಮಾಡ್ತಾ ಇದ್ದೀರಿ ಅಥವಾ ಬೆಳಗಾವಿ ಹತ್ರ ಬರ್ತಿದ್ದೀರಿ ಅಂತಂದರೆ ಈ Rajhansgad yellur fort ತುಂಬ ಹತ್ತಿರವಾದಂತಹ ಸ್ಥಳ, ಇದನ್ನು ನೋಡಲೇಬೇಕು.
ಹೌದು.
ಸೊ ನೀವು ಕೂಡ ಬನ್ನಿ, ಈ ಆನಂದವನ್ನು ಅನುಭವಿಸಿ.
ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಪರಿಸರವನ್ನು ಕಾಯ್ದುಕೊಂಡು ಹೋಗಿ. ಸೊ ಯಾಕಂದರೆ ಬೆಟ್ಟದ ಪ್ರದೇಶ ತುಂಬ ಹಸಿರುಯುತವಾದಂತಹ ಪ್ರದೇಶ.
ಹೌದು.
ಸೊ ಯಾವುದೇ ರೀತಿ ಗಲೀಜು ಮಾಡೋದಾಗಲಿ, ಪ್ಲಾಸ್ಟಿಕ್ ಚೆಲ್ಲೋದಾಗಲಿ, ಸೊ ಆ ರೀತಿ ಮಾಡಬೇಡಿ, ಪರಿಸರವನ್ನು ನಾಶ ಮಾಡೋಕ್ಕೆ ಕಾರಣ ಆಗಬೇಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಿಮಗೂ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends,
Bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then,
take care, bye bye.
bye bye.